ನಮ್ಮ ದೊಡ್ಡಪ್ಪ ಅವರ ನೂರ ಒಂದನೆಯ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಶುಭ ಶುಭ ಸಂದರ್ಭದಲ್ಲಿ ನಮ್ಮ ಈ ಅಂಧ ಮಕ್ಕಳಿಗೆ ನಮ್ಮ ಜಗಜಂಪಿ ಪರಿವಾರ ವತಿಯಿಂದ ಅವರಿಗೆ ರೇಷನನ್ನು ಕೊಡ್ತಾ ಇದ್ದೀವಿ. ನಮಗೆ ಈ ಒಂದು ಸಹಕಾರ ಮಾಡಿರ್ತಕ್ಕಂಥ ಇಲ್ಲಿಯ ಶಾಲೆಯ ಪ್ರಧಾನ ಗುರುಗಳಿಗೆ ಹಾಗೂ ಎಲ್ಲ ಶಿಕ್ಷಕರಿಗೆ, ಸಿಬ್ಬಂದಿ ವರ್ಗದವರಿಗೆ ಮತ್ತು ಪತ್ರಕರ್ತರಿಗೆ ಹಾರ್ದಿಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ನಮ್ಮ ಜಗಜಂಪಿ ಪರಿವಾರ ವತಿಯಿಂದ ಸಲ್ಲಿಸ್ತಾ ಇದ್ದೀವಿ. Thank you.
ದಿನ ಮಕ್ಕಳೇ, ಇದೊಂದು ಸುದಿನ. ಯಾಕೆ ಅಂದ್ರೆ ಈಗಿನ ಕಾಲದಲ್ಲಿ ಜನರು ಅರವತ್ತು ವರ್ಷ ಬದುಕೋದೇ ಒಂದು ತೀರಾ ಏನೋ ಒಂದು ಸಾಧನೆ ಮಾಡೇವಿ ಅನ್ನೋ ರೀತಿ ಇರುವಂತಹ ಕಾಲದಲ್ಲಿ ಸರಿಸುಮಾರು ಒಂದು ಶತಮಾನವನ್ನ ಕಂಡಂತಹ ನೂರ ಒಂದು ವರ್ಷ ಮುಗಿಸಿ ನೂರ ಎರಡನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದಂತಹ ಸಿದ್ದಪ್ಪ ಸಿದ್ದಮಲ್ಲಪ್ಪ ಸರ್ ಇವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಹಾಗೂ ನಮ್ಮ ಶಾಲೆಯ ಪರವಾಗಿ, ನಮ್ಮ ಮುಖ್ಯೋಪಾಧ್ಯಾಯರ ಪರವಾಗಿ ಹಾಗೂ ನಮ್ಮೆಲ್ಲ ಶಿಕ್ಷಕ ವೃಂದದ ಪರವಾಗಿ ಹಾಗೂ ನಮ್ಮ ಮುದ್ದು ಮಕ್ಕಳ ಪರವಾಗಿ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಇದೇ ರೀತಿ ಅವರ ಎರಡು ನೂರನೇ ಅಂದ್ರೆ ಎರಡನೇ ಶತಮಾನದ ಹುಟ್ಟುಹಬ್ಬವು ಇದೇ ಶಾಲೆಯಲ್ಲಿ ಆಚರಿಸಿಕೊಳ್ಳುವಂತಾಗಲಿ ಅಂತ ನಾವೆಲ್ಲರೂ ಅವರಿಗೆ ಹಾರೈಸೋಣ ಮಕ್ಕಳೇ.
शन्दनोऽस्तु ते सर्वदा बुधं प्रार्थयामहे भवशतायुषि ईश्वरः सदा त्वां च रक्षतु। पुण्यकर्मणा कीर्तिमर्जय जीवनं तव भवतु सार्थकं। सिद्धमलप सर् भवतु सार्थकं। सिद्धमलप सर् भवतु सार्थकम्।
ಸಿದ್ದಮಲ್ಲಪ್ಪ ಸರ್ ಇವರ ನೂರ ಒಂದನೇ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಕುಟುಂಬದವರು ನಮಗೆ ನಮ್ಮ ಶಾಲೆಗೆ ರೇಷನ್ ಅನ್ನು ಕೊಟ್ಟಿದ್ದಾರೆ. ಸಿದ್ದಮಲ್ಲಪ್ಪ ಸರ್ ಇವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರೋಣ. ದೇವರು ಇವರಿಗೆ ಇನ್ನೂ ಹೆಚ್ಚಿನ ಆಯುಷ್ಯ, ಆರೋಗ್ಯ, ಸಿರಿ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡೋಣ. ಈ ಒಂದು ರೇಷನ್ ಅನ್ನು ಕೊಟ್ಟಿದ್ದಕ್ಕಾಗಿ ಬೆಳಗಾವಿ ಜಿಲ್ಲಾ ಅಂಧರ ಸೇವಾ ಸಂಸ್ಥೆ, ಮಹೇಶ್ವರಿ ಅಂಧ ಮಕ್ಕಳ ಶಾಲೆ ಹಾಗೂ ನಮ್ಮೆಲ್ಲರ ಪರವಾಗಿ ಧನ್ಯವಾದ.